ಈ ತರ ಆ ರೀತಿಯ ಉತ್ತರ ನಮಗೆ ಬೇಡ.
15 ದಿವಸಗಳು ಒಂದು ಜವಾಬ್ದಾರಿಯುತವಾದಂತ
ನಾವು ಪರ್ಮಿಷನ್ ಕೊಡಿ. ಅಲ್ಲ, ಏನ್ರಿ ಆಫೀಸರ್ ಹಿಂಗ್ ಮಾತಾಡ್ತೀರಿ?
ಸುಬ್ಬಣ್ಣ, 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 ಒಂದು
ಲೆಟರ್ ಕೊಟ್ವಿ, 10 ದಿವಸ ಆಯ್ತು ಲೆಟರ್ ಕೊಟ್ಟು. ಯಾಕೆ ಯಾಕೆ ಕೊಟ್ವಿ? ನೀವೆಲ್ಲ ಗಮನಿಸಿ.
ಅಧಿಕಾರಿಗಳಿದ್ದೀರಿ.
ನಾವು ಹೋರಾಟ ಮಾಡಬೇಕಾದಿಲ್ಲ ಇಲ್ಲಿ. ನೀವೇ ತಕ್ಷಣ ತುಂಬಾ ಸಂತೋಷ. ಇಷ್ಟು ಅಲ್ಲ, ನೋಡಕ್ಕೆ ಸಮಯ ಎಷ್ಟು ದಿವಸ ಬೇಕು?
ನಾವು ಏನ್ ಬಿಲ್ಡಿಂಗ್ ಪರ್ಮಿಷನ್ ತಗೊಂಡಿದ್ವಿ,
ಬಿಲ್ಡಿಂಗ್ ಪರ್ಮಿಷನ್ ಅಲ್ಲ, ಮಹಾ ಮೇಡಮ್, ಬಿಲ್ಡಿಂಗ್ ಪರ್ಮಿಷನ್ ಅಕ್ರಮ.
ಎಲ್ಲ ನಮಗೆ ಮಾಹಿತಿ ಹೇಗೆ ಮಾಹಿತಿ
ನಾವು ಒಂದು ವರ್ಷ
ಮಹಾನಗರ ಯೋಜನೆಯ ಪ್ರಕಾರ ಆ ಥರ ಏನಾದ್ರು ಪಾರ್ಕಿಂಗ್ ಅಂತ ನೀವು ತೋರಿಸಿ.
ನೋಡಲ್ಲ.
ಪ್ರಕಾರ ನಡ್ಕೋಬೇಕು.
ಕೊಡಲ್ಲ, ಮನವಿ ಕೊಡಿ.
ಒಂದ್ ನಿಮಿಷ. ಮಹಾನಗರ ಯೋಜನೆ 2030ರ ಪ್ರಕಾರ ರಸ್ತೆ ಅಂತ ಆದ್ಮೇಲೆ ಬೇರೆದಕ್ಕೆ ಬಳಸೋದಕ್ಕೆ ಅಧಿಕಾರ ಇದೆಯಾ ನಿಮ್ಗೆ?
ಹೇಳಿ.
ನಿಮ್ಗಿದ್ಯಾ, ನನಗಿದ್ಯಾ?
ಅಲ್ಲ, ಅದು ಅಧಿಕೃತ ರಸ್ತೆನ ಅಂತ ನಾವು ಒಂದ್
ನಾವಿಲ್ಲ, ನಿಮ್ದೇ ನಿಮ್ದೇ ಸೈನು, ನಿಮ್ದೇ ಸೈನು, ಇದೇ ರಸ್ತೆ, ಇದೇ ರಸ್ತೆ.
ಇದನ್ನ ಇಷ್ಟೆಲ್ಲ ಕೊಡ್ತಾರೆ ಮೇಡಮ್, ಇದನ್ನ ನೀವು ನೋಡಿಲ್ಲ ಅಂದ್ರೆ ಹೇಗಾಗುತ್ತೆ?
ಇಲ್ಲ ನಿರ್ಮಾಣ. ಇಲ್ಲ ನಿರ್ಮಾಣ.
ಇಲ್ಲ, ಅವ್ರ ಗಮನಕ್ಕೆ ಬಂದಿಲ್ಲ.
ನೀವೇ ಸರ್ಟಿಫೈ ಮಾಡ್ಕೊಟ್ಟಿರೋದು, ನಿಮ್ದೇ ಸಹಿ.
ಸರ್, ಪಬ್ಲಿಕ್ ಡೊಮೈನ್ ನಲ್ಲಿ ಇದೆ ಡಾಕ್ಯುಮೆಂಟ್.
ಪಬ್ಲಿಕ್ ಡೊಮೈನ್
ಪಬ್ಲಿಕ್ ಡೊಮೈನ್ ನಲ್ಲಿ ಇರೋ ಡಾಕ್ಯುಮೆಂಟ್ ಇದು. ಸೈನು ಹಾಕಿದ್ರೆ ಅದು ಬೇರೆ. ಪಬ್ಲಿಕ್ ಡೊಮೈನ್ ಅಲ್ಲಿ ನೀವೆಲ್ಲರೂ ಕೂಡ ನಿಮ್ಮ ವೆಬ್ಸೈಟ್ ನಗರಾಭಿವೃದ್ಧಿ
ನಿಮ್ಮ ಪ್ಲಾನ್ ಹೇಳ. ಮಹಾನಗರ ಪಾಲಿಕೆ ಯೋಜನೆ 2030ರ ಕಾನೂನು ಮುಖ್ಯನಾ ಹೇಳಿ ನಮ್ಗೆ.
ಯಾವ್ದು ಮುಖ್ಯ ನಾವು
ಯಾವ್ದು ಹೇಳಿ?
ಅದೆಲ್ಲ
ಯಾವಾಗ?
ಅಕ್ರಮನ ಮುಖ್ಯನಾ?
ಇದನ್ನ ತೆರವುಗೊಳಿಸ್ತೀರೋ ಅಲ್ಲಿ ತನಕ ನಾವು ಜಾಗ ತೆರವುಗೊಳಿಸಲ್ಲ ಅಷ್ಟೇ.
ಇಲ್ಲಿ ಇರೋರೆಲ್ಲ ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದು ರಿಟೈರ್ಡ್ ಇಂಜಿನಿಯರ್ಸ್.
ಅಲ್ಲ, ನಾವು ಲೆಟರ್ ಕೊಟ್ಟಾಗಿದೆ. ಇವತ್ತು ನಿಮ್ಮ ಕಾನೂನು ಒಪ್ಪಲ್ಲ ನಾವು.
ಚೀಫ್ ಆಫೀಸರ್,
ಸಮಯ ಬೇಕು, ಸಮಯ ತೆಗೆದುಕೊಳ್ಳೋದಕ್ಕೆ ಒಪ್ಪಲ್ಲ.
ಇಲ್ವಾ? ನಾವು ರಿಟೈರ್ಡ್ ಕಮಿಷನರ್ ನಾನು.
ಸಮಯ ಕೊಟ್ಟಿದ್ದೀರ.
ನಮಗೆ ಬುದ್ಧಿ ಇಲ್ವಾ ನಮ್ಗೆ?
ಈ ಕಮಿಷನರ್ ಬಂದ್ಮೇಲೆ ಇವೆಲ್ಲ ಆಟ ಆಡ್ತಿರೋದು, ಬೇರೆ ಯಾರು ಮಾಡ್ತಾ ಇಲ್ಲ.
ನಾವು ಈ ತರ ಎಲ್ಲ ಕೆಲಸ ಮಾಡಿಲ್ಲ.
ಯಾವತ್ತು ಎಷ್ಟನೇ ತಾರೀಕಿಗೆ ಮನವಿ ಕೊಟ್ಟರೆ ಜವಾಬ್ದಾರಿ ಇಲ್ವಾ? ಪಬ್ಲಿಕ್ ಅಲ್ಲಿ ಬರ್ಬೇಕಾದ್ರೆ ಎಚ್ಚರಿಕೆಯಿಂದ ಇರ್ಬೇಕು.
ಒಂದ್ ನಿಮಿಷ ಹೇಳಿ. 12 ದಿವಸಕ್ಕೂ ಈ ಪತ್ರ ನಿಮ್ಮ ಕೈಗೆ ಬಂದಿಲ್ವಾ? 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 ಇದು ನಿಮ್ಮ ಕೈಗೆ ಬಂದಿಲ್ವಾ? ಇದು ನಿಮ್ಮ ಗಮನಕ್ಕೆ ಬಂದಿಲ್ವಾ?
ನೋಡಿ, ಓದಿ. ಅಧಿಕಾರಿಗಳ ಗಮನ.
ನಿಮಗೆ 15 ಕೊಟ್ಟಿದೀವಿ. ಜಿಲ್ಲಾಧಿಕಾರಿಗಳ ಪತ್ರ ಬಂದಿರುತ್ತೆ ಇಷ್ಟೊತ್ತಿಗೆ. ಬಂದಿದ್ಯಾ, ಬಂದಿಲ್ವಾ?
3 ದಿವಸದೊಳಗೆ ಬರುತ್ತೆ.
ಬಂದಿದ್ಯಾ, ಬಂದಿದ್ಯಾ, ಬಂದಿಲ್ವಾ ಹೇಳಿ.
ಜಿಲ್ಲಾಧಿಕಾರಿ ಕಚೇರಿಯಿಂದ ಇಲ್ಲಿಗೆ ಬರುತ್ತೆ. ಸೂಕ್ತ ಕಾನೂನು ಕ್ರಮವನ್ನು
ಇದು ಬಂದಿದ್ಯಾ, ಬಂದಿಲ್ವಾ?
ನಿಮ್ಗೆ ಅಧಿಕಾರಿಗಳಿಗೆ ಗೊತ್ತಿಲ್ಲ, ಮತ್ತೆ ಏನಕ್ಕಿದ್ದೀರಿ ನೀವು ಆಫೀಸಲ್ಲಿ?
ಇದು ನಮ್ದು, ಇದು ಜಿಲ್ಲಾಧಿಕಾರಿಗಳಿಗೆ.
ಅಲ್ಲೋ ಕೇಳಾಯ್ತು, ಎಲ್ಲರಿಗೂ ಕೇಳಾಯ್ತು. ನಾವು PS section ಅಲ್ಲಿ ಕೇಳಾಯ್ತು. ನಾವೆಲ್ಲ ಇಟ್ಕೊಳ್ಳೋ ಪ್ರಶ್ನೆ.
ನೀವೇ ಟೈಮ್ ಕೊಟ್ಟಿದ್ದೀರಾ, ಕೊಡಿ.
ಇದು ವಾರ ತೆರವುಗೊಳಿಸೋದಕ್ಕೆ, ಕಾನೂನು ಹೇಳೋದಕ್ಕೆ ಇವತ್ತು ಹೇಳ್ಬೇಕಿತ್ತು. ಅಲ್ಲಿ ಏನು, ಯಾಕಂದ್ರೆ ನಿಮ್ಗೆ ಆಲ್ರೆಡಿ ವಿಷಯವನ್ನ ನಿಮ್ಮ ಇವತ್ತು ಹೇಳಿ, ಕಾನೂನು ಪ್ರಕಾರ ಏನು ಅಂತ ಹೇಳಿ.
ಇದು ಈ ಕಾಪಿ ಮೇಡಮ್.
ಬಂದ ತಕ್ಷಣ ನಿಮಗೆ ಕಾಲ್ ಮಾಡ್ತಾರೆ.
ಆಯ್ತಾಯ್ತು, ಬರೋಣ ಬರೋಣ, ಅದು ಬೇರೆ.
ಬರ್ತೀವಿ, ಚರ್ಚೆ ಮಾಡ್ತೀವಿ.
ಇದು ಪಬ್ಲಿಕ್ ಡೊಮೈನ್ ನಲ್ಲಿ
ನಾವ್ ಇನ್ನೂ ಒಂದು ವಾರ ಒಳ್ಳೆ ರೀತಿಯಲ್ಲಿ ವ್ಯವಹರಿಸ್ತೀವಿ. ನಿಮ್ಗೂ ಯಾರಿಗೆ ತೊಂದರೆ ಆಗ್ಬೇಕು, ನಮಗೂ ಇಲ್ಲ. ಒಳ್ಳೆ ರೀತಿಯಲ್ಲಿ ಅದು ರಸ್ತೆ ಆಗಿರ್ಬೇಕು. ಇದು ರಸ್ತೆ ನಮಗೆ ಬೇಕು.
ಮತ್ತೆ AW ಅವರು ಗೊತ್ತಿದೆ, ಅವರು ಈ ಒಂದು ಮನವಿ ಪತ್ರವನ್ನು ಸ್ವೀಕರಿಸ್ತಾ ಇದ್ದಾರೆ. ಕಮಿಷನರ್ ಸಾಹೇಬರು ಬಂದ್ರ ಮೇಲೆ ಇದನ್ನ ಅವ್ರ ಜೊತೆ ಡಿಸ್ಕಷನ್ ಮಾಡಿ ಇಲ್ಲಿರ್ತಕ್ಕಂಥ ಪದಾಧಿಕಾರಿಗಳನ್ನ ಕರೆದು ನಾವು ಸೂಕ್ತವಾದಂತ ಕ್ರಮವನ್ನು ತೆಗೆದುಕೊಳ್ತೇವೆ ಅಂತ ಹೇಳಿ ಭರವಸೆಯನ್ನು ಕೊಟ್ಟಿರ್ತಾರೆ. ಸಾರ್ವಜನಿಕರ ಎಚ್ಚರಿಕೆ, ನಾಗರಿಕ ಸಮಿತಿ ಎಚ್ಚರಿಕೆ ಕೊಡ್ತಾ ಇದೆ. ಮುಂದಿನ ಒಂದು ವಾರಗಳ ಒಳಗೆ ಈ ಅಕ್ರಮ ಶೆಡ್ ನಿರ್ಮಾಣ ತೆರವುಗೊಳಿಸಬೇಕು. ಇಲ್ಲದೆ ಹೋದ್ರೆ ಇದಕ್ಕೆ ನೀವೇ ಜವಾಬ್ದಾರು. ಉಗ್ರವಾದಂತ ಕಾನೂನು ಹೋರಾಟವನ್ನು ತಾವು ಎದುರಿಸಬೇಕಾಗುತ್ತೆ ಅಂತ ಹೇಳಿ ಹೇಳ್ತೀನಿ. ಸರ್.
ನನಗೆ ಹೇಳ್ತೀನಿ.
ಈ ಮನವಿಯನ್ನ 27ನೇ ತಾರೀಕು ಕೊಡ್ತಾ ಇದೀವಿ. 15ಕ್ಕೆ ಆಲ್ರೆಡಿ ಒಂದ್ಸರಿ ಕೊಟ್ಟಾಗಿದೆ. ಇವತ್ತು 27ನೇ ತಾರೀಕು ಕೊಡ್ತಾ ಇದೀವಿ. ದಯವಿಟ್ಟು ಸ್ವೀಕಾರ ಮಾಡಿ ನಮ್ಗೊಂದು ಅಕ್ನಾಲಜ್ಮೆಂಟ್ ಕೊಡಿ.
4ನೇ ತಾರೀಕು ಒಳಗೆ ನಮಗೆ ರಿಪ್ಲೈ ಬರ್ಬೇಕು.
ರಿಪ್ಲೈ ಅಲ್ಲ ಸರ್.
ನಮ್ಮ ಮಾತುಗಳಿಗೆ ಬೇಜಾರಾಗಬೇಡಿ.